ಸಂಬಾರ ಶಿವಶರಣ ಹರಳಯ್ಯ ಸಮಾಜ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯವಾಗಿ ವಂಚಿತವಾಗಿದೆ. ಮೂರು ಪಕ್ಷದವರು ಈ ಸಮಾಜಕ್ಕೆ M L A M P ticket ನೀಡಬೇಕು ಅನ್ನುವ ಸ್ಪೆಷಲ್ ಸ್ಟೋರಿ ನಮ್ಮಲ್ಲಿ ಮಾತ್ರ ವೀಕ್ಷಕರೇ.
ಹೊರಗಿನ ಕಣ್ಣು ಕಿತ್ತರೆಯೇ
ಸಮಸ್ತ ಕರ್ನಾಟಕದ ಜನತೆಗೆ ಚಂದ್ರೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ ವೀಕ್ಷಕರೇ. ಕರ್ನಾಟಕ ರಾಜ್ಯದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿವೆ. ಅದರ ಪೈಕಿ ಹದಿನೈದು ವಿಧಾನಸಭಾ ಕ್ಷೇತ್ರಗಳು ಎಸ್ ಟಿ ಸಮುದಾಯಕ್ಕೆ ಮೀಸಲಿದ್ದರೆ, ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳು ಎಸ್ ಸಿ ಸಮುದಾಯಕ್ಕೆ ಮೀಸಲಿವೆ. ಆದರೆ ಎಸ್ ಸಿ ಸಮುದಾಯಕ್ಕೆ ಸೇರಿದ ಶಿವಶರಣ ಹರಳಯ್ಯ ಸಮುದಾಯದ ಸಮುದಾಯದವರು ಕರ್ನಾಟಕ ರಾಜ್ಯದಲ್ಲಿ ಯಾರೂ ಶಾಸಕರಿಲ್ಲದಿರುವುದು ಚಿಂತಾಜನಕವಾಗಿದೆ. ಶಿವಶರಣ ಹರಳಯ್ಯ ಸಮುದಾಯವು ರಾಜಕೀಯದ ರಾಜಕೀಯದಿಂದ ಕರ್ನಾಟಕದಲ್ಲಿ ವಂಚಿತವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಶಿವಶರಣ ಹರಳಯ್ಯ ಸಮುದಾಯದ ಲೋಕಸಭಾ ಸದಸ್ಯರಾಗಲಿ, ವಿಧಾನ ಪರಿಷತ್ ಸದಸ್ಯರಾಗಲಿ ಯಾರೂ ಇಲ್ಲ ಅನ್ನೋದು ಗಮನಾರ್ಹ ಸಂಗತಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳಿವೆ. ಎಸ್ ಸಿಗೆ ಐದು ಹಾಗೂ ಎಸ್ ಟಿಗೆ ಎರಡು ಸ್ಥಾನಗಳು ಮೀಸಲಿವೆ. ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಕರ್ನಾಟಕ ವಿಧಾನ ಪರಿಷತ್ ಎಪ್ಪತ್ತೈದು ಸದಸ್ಯರನ್ನು ಒಳಗೊಂಡಿದೆ. ಅರವತ್ನಾಲ್ಕು ಚುನಾಯಿತರಾದರೆ ಹನ್ನೊಂದು ನಾಮಿನೇಟೆಡ್ ಸದಸ್ಯರಾಗಿರುತ್ತಾರೆ. ಒಟ್ಟಿನಲ್ಲಿ ಶಿವಶರಣ ಹರಳಯ್ಯ ಸಮಾಜದ ರಾಜಕೀಯದಲ್ಲಿ ಅವಕಾಶ ಸಿಗದೆ ವಂಚಿತವಾಗಿದೆ ವೀಕ್ಷಕರೇ. ರಾಜಕೀಯ ಪಕ್ಷಗಳು ಆರ್ಥಿಕವಾಗಿ ಬಲಿಷ್ಠರಿರುವ ಅಭ್ಯರ್ಥಿಗಳಿಗೆ ಮಣೆ ಹಾಕುತ್ತಿವೆ, ಅರ್ಥಾತ್ ಟಿಕೆಟ್ ಕೊಡುತ್ತಿವೆ. ಹಾಗಾಗಿ ನಮ್ಮ ಸಮಾಜಕ್ಕೆ ರಾಜಕೀಯದಲ್ಲಿ ಅವಕಾಶ ಸಿಗುತ್ತಿಲ್ಲ. ಒಟ್ಟಾರೆ ನಾನು ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ವರಿಷ್ಠರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಶಿವಶರಣ ಹರಳಯ್ಯ ಸಮಾಜ ಬಾಂಧವರಿಗೆ ರಾಜಕೀಯದಲ್ಲಿ ಅವಕಾಶ ಕಲ್ಪಿಸಬೇಕು. ಎಸ್ ಸಿ ಮೀಸಲಿರುವ ಕ್ಷೇತ್ರದಲ್ಲಿ ನಮ್ಮ ಸಮಾಜದವರಿಗೆ ಟಿಕೆಟ್ ನೀಡಬೇಕು. ಇದರಿಂದ ಶಿವಶರಣ ಹರಳಯ್ಯ ಸಮಾಜ ಬಾಂಧವರ ಸಮಸ್ಯೆಗಳ ಕುರಿತು ವಿಧಾನಸೌಧದಲ್ಲಿ ಧ್ವನಿ ಎತ್ತಲು ಸಹಕಾರವಾಗಲಿದೆ ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ಪಕ್ಷದ ರಾಜ್ಯ ರಾಜ್ಯಾಧ್ಯಕ್ಷ ಹಾಗೂ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಶಿವಶರಣ ಹರಳಯ್ಯ ಸಮಾಜದ ಬಾಂಧವರಿಗೆ ಯಾವುದಾದರೂ ಒಂದು ನಿಗಮ ಮಂಡಳದ ಅಧ್ಯಕ್ಷ ಸ್ಥಾನ ನೀಡಬೇಕು ಮತ್ತು ವಿಧಾನ ಪರಿಷತ್ ಸ್ಥಾನಕ್ಕೆ ಆಯ್ಕೆ ಮಾಡಿ ಶಿವಶರಣ ಹರಳಯ್ಯ ಸಮಾಜವನ್ನು ಮುಖ್ಯ ವಾಹಿನಿಗೆ ತರಬೇಕು ಎಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಮುಂಬರುವ ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಎಸ್ಸಿ ಸಮುದಾಯಕ್ಕೆ ಸೇರಿದ ಶಿವಶರಣ ಹರಳಯ್ಯ ಸಮಾಜಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಮೀಸಲಿರುವ ಕ್ಷೇತ್ರದಲ್ಲಿ ಟಿಕೆಟ್ ನೀಡಬೇಕು ಎಂದು ನಾನು ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ವರಿಷ್ಠರಲ್ಲಿ ಈ ಮೂಲಕ ಮನವಿ ಮಾಡುತ್ತೇನೆ. ವೀಕ್ಷಕರೇ, ಒಟ್ಟಿನಲ್ಲಿ ನಮ್ಮ ಸಮಾಜದ ಬಾಂಧವರಿಗೆ ರಾಜಕೀಯದಲ್ಲಿ ಅವಕಾಶ ಸಿಗಬೇಕು, ನಮ್ಮ ಸಮಾಜ ಸಮಾಜದ ಜನರು ಮುಂದೆ ಬರಬೇಕು. ವೀಕ್ಷಕರೇ, ಸಮಾಜದ ಚಿಂತಕರಾದ ಡಾಕ್ಟರ್ ಡಿ ಎಸ್ ಸಾವಂತ್ ಅವರು ಏನ್ ಹೇಳ್ತಾರೆ ನೋಡೋಣ ಬನ್ನಿ ವೀಕ್ಷಕರೇ.
ಆತ್ಮೀಯರೇ ನಮಸ್ಕಾರ. ಇವತ್ತು ಕರ್ನಾಟಕದ ಪ್ರತಿ ಒಂದು ಗ್ರಾಮದಲ್ಲಿ ಹಬ್ಬಿಕೊಂಡಿರುವಂಥ ಹರಡಿಕೊಂಡಿರುವಂಥ ನಮ್ಮ ಸಮಗಾರ ಹರಳಯ್ಯ ಸಮಾಜ ರಾಜಕೀಯದಿಂದ ಬಹಳಷ್ಟು ವಂಚಿತ ಆಗಿದೆ. ಮೊದಲಿನಿಂದಲೂ ಸಹಿತ ಈ ಸಮಾಜಕ್ಕೆ ಈ ಸಮಾಜದ ಕಡೆಯಿಂದ ಲಾಭವನ್ನು ತೆಗೆದುಕೊಂಡು ಎಲ್ಲ ರಾಜಕೀಯ ಪಕ್ಷಗಳು ಸಮಾಜದ ಬಾಂಧವರನ್ನ, ನೇತಾರರನ್ನ, ನಾಯಕರನ್ನ ನಿರ್ಲಕ್ಷ್ಯವನ್ನ ಮಾಡ್ತಾ ಬಂದಿದ್ದಾರೆ. ಮುಖ್ಯ ಯಾವುದೇ ರೀತಿಯಾಗಿರುವಂಥ ಒಂದು ವಾಹಿನಿಯಲ್ಲಿ ಈ ಸಮಾಜದ ಬಾಂಧವರನ್ನ ತೆಗೆದುಕೊಳ್ಳದೆ ಇವತ್ತು ಬಹಳಷ್ಟು ಅನ್ಯಾಯ ಈ ಒಂದು ನಮ್ಮ ಹರಳಯ್ಯ ಸಮಗಾರ ಸಮಾಜದ ಮೇಲೆ ಆಗಿದೆ ಅನ್ನುವಂಥದ್ದನ್ನು ಬಹಳಷ್ಟು ನೋವಿನಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದಿಂದ ಲೋಕಸಭೆಗೆ ಪ್ರತಿನಿಧಿಸುತ್ತಿರುವಂಥ ಒಂದು ಸದಸ್ಯರಲ್ಲಿ, ವಿಧಾನಸಭೆಯ ಸದಸ್ಯರಲ್ಲಿ, ವಿಧಾನ ಪರಿಷತ್ತಿನ ಸದಸ್ಯರಲ್ಲಿ ಇವತ್ತು ನಮ್ಮ ಸಮಗಾರ ಹರಳಯ್ಯ ಸಮಾಜಕ್ಕೆ ಯಾವುದೇ ರೀತಿಯಾಗಿರುವಂಥ ಒಂದು ಪ್ರಾತಿನಿಧ್ಯವನ್ನ ಯಾವುದೇ ಪಕ್ಷ, ಅದು ರಾಷ್ಟ್ರೀಯ ಪಕ್ಷ ಆಗಿರಬಹುದು, ಪ್ರಾದೇಶಿಕ ಪಕ್ಷ ಆಗಿರಬಹುದು, ನೀಡದೇ ಇರುವಂಥದ್ದು ಬಹಳಷ್ಟು ಖೇದಕರವಾಗಿರುವಂಥ ಒಂದು ಸಂಗತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಮುಂಬರುತ್ತಿರುವಂಥ ಒಂದು ಚುನಾವಣೆಯಲ್ಲಿ ನಮ್ಮ ಸಮಾಜದ ಬಾಂಧವರಿಗೆ ಹೆಚ್ಚಿನ ರೀತಿಯಾಗಿರುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವುದರ ಜೊತೆಗೆ ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನವನ್ನ ನಮ್ಮ ಸಮಾಜದ ಬಾಂಧವರಿಗೆ ಮಾಡಬೇಕು ಅನ್ನುವಂಥದ್ದನ್ನು ಎಲ್ಲ ನಮ್ಮ ಹರಳಯ್ಯ ಸಮಗಾರ ಸಮಾಜದ ಬಾಂಧವರ ಪರವಾಗಿ ಸರ್ಕಾರವನ್ನ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ.
ನೆನೆಯುತ್ತೀವಿ. ಕಾಯು ತಂದೆ ನೀನು, ಕೈ ಹಿಡಿದು ನಡೆಸುವವನು. ಕಾಯು ತಂದೆ ನೀನು, ಕೈ ಹಿಡಿದು ನಡೆಸು.